ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಕರ್ನಾಟಕ ರಾಜ್ಯಾದ್ಯಂತ ನಡೆಯುತ್ತಿರುವಂತಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ, ತಾಲೂಕು ಚುನಾವಣೆ ಮತ್ತು ಜಿಲ್ಲಾಧ್ಯಕ್ಷರ ಚುನಾವಣೆಗಳು ರಾಜ್ಯದಿಂದ ಭರದಿಂದ ನಡೆದಿದೆ. ಹಾಗಾಗಿ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲಾ ನಿರ್ದೇಶಕರ ಚುನಾವಣೆ ಭರದಿಂದ ಸಾಗಿತು. ಹೀಗಾಗಿ ಮೂರು ಸಾವಿರದ ಆರುನೂರ ಅರವತ್ತೈದು ಮತದಾರರಲ್ಲಿ ಮೂರು ಸಾವಿರದ ನಲವತ್ತೇಳು ಮತಗಳು ಚಲಾವಣೆಯಾಗಿದೆ. ಆ, ಗುಂಡ್ಲುಪೇಟೆಯಲ್ಲಿ ಒಂಬೈನೂರ ಎಂಬತ್ತಾರು ಮತಗಳು, ಚಾಮರಾಜನಗರದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೇಳು ಮತಗಳು, ಕೊಳ್ಳೇಗಾಲದಲ್ಲಿ ಏಳ್ನೂರ ಎಂಬತ್ನಾಲ್ಕು ಮತಗಳು ನಡೆದಿದೆ. ಗುಂಡ್ಲುಪೇಟೆಯಲ್ಲಿ ತಾಲೂಕು ಕ ಸಮಿತಿ ಸಂಪೂರ್ಣವಾಗಿ ಅವಿರೋಧ ಆಯ್ಕೆಯಾಗಿದೆ. ಚಾಮರಾಜನಗರದಲ್ಲೂ ಅವಿರೋಧ ಆಯ್ಕೆಯಾಗಿದೆ. ಯಳಂದೂರಿನಲ್ಲೂ ಕೂಡ ಅವಿರೋಧ ಆಯ್ಕೆಯಾಗಿದೆ. ಹನೂರಿನಲ್ಲೂ ಕೂಡ ವಿರೋಧ ಆಯ್ಕೆಯಾಗಿದೆ. ಆದರೆ ಕೊಳ್ಳೇಗಾಲದಲ್ಲಿ ಮಾತ್ರ ತಾಲೂಕು ನಿರ್ದೇಶಕರ ಚುನಾವಣೆ ಮಾತ್ರ ಚುನಾವಣೆ ನಡೆದಿದೆ. ಅಧ್ಯಕ್ಷರು ಮಾತ್ರ ವಿರೋಧ ಆಯ್ಕೆಯಾಗಿದೆ. ಹಾಗಾಗಿ ಇಲ್ಲಿ ತಾಲೂಕು ಒಂದು ಜಿಲ್ಲೆಯಲ್ಲಿ ಚಾ ತಾಲೂಕಿನಲ್ಲಿ ಕೊಳ್ಳೇಗಾಲ ತಾಲೂಕಿನಲ್ಲೂ ಕೂಡ ನಿರ್ದೇಶಕರ ಚುನಾವಣೆ ನಡೀತು. ಇದು ಭರದಿಂದ ನಡೀತು. ಹದಿಮೂರು ಆ, ಜನ ನಿರ್ದೇಶಕರಿಗೆ ಭರದಿಂದ ಆ, ಚುನಾವಣೆ ನಡೀತು. ಹದಿನೇಳು ಜನ ಆಕಾಂಕ್ಷಿಗಳಿದ್ದರು ಇದರಲ್ಲಿ. ಅದರಲ್ಲಿ ಯಾರ ಯಾರು ಹದಿಮೂರು ಜನ ಆಯ್ಕೆ ಆಗ್ತಾರೆ ಅನ್ನೋದು ಕ- ಕುತೂಹಲ ಕೆರಳಿಸಿದೆ. ಮತ್ತು ಜಿಲ್ಲಾಧ್ಯಕ್ಷರಲ್ಲಿ ಆ, ಗುಂಡ್ಲುಪೇಟೆ ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ನಂಜಪ್ಪ ಅವರು ಪ್ರಬಲ ಪೈಪೋಟಿ ನೀಡಿದ್ದಾರೆ. ಆ, ಮತ್ತು ಆ, ಮ- ಹಾಲಿ ಹಿಂದಿನ ಅಧ್ಯಕ್ಷರಾದಂತಹ ಮೂಡ್ನಕೂಡು ನಂದಿ ಮೂಡ್ನಪುರ ನಂದೀಶ್ ಅವರು ಕೂಡ, ನಂದೀಶ್ ಕುಮಾರ್ ಅವರು ಕೂಡ ಆ, ಜಿಲ್ಲೆಯಂತ ಪ್ರವಾಸ ಮಾಡಿ ಎರಡನೇ ಬಾರಿ ತನಗೆ ಅವಕಾಶ ಕೊಡಬೇಕು ಅಂತ ಆ, ಮನವಿ ಮಾಡಿದ್ದಾರೆ. ಹಾಗಾಗಿ ಆ, ಚುನಾವಣಾ ಫಲಿತಾಂಶ ಸೋಮವಾರ ಬೆಳಗ್ಗೆ ಹೊರಬರಲಿದೆ. ಆ, ಎಲ್ಲ ಆ, ಮತದಾನ ಕೂಡ ಶಾಂತಿಯುತವಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ಎಣಿಕೆ ಪ್ರಕ್ರಿಯೆ, ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ನಿರ್ದೇಶಕರ ಚುನಾವಣೆ ಎಣಿಕೆ ಪ್ರಕ್ರಿಯೆ ನಡೆದಿದೆ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮಸ್ಕಾರ, ಒಳ್ಳೆಯದಾಗಲಿ.